ಒಂದು ರೀತಿಯ ಸಾಂಸ್ಕೃತಿಕ ಪುನರುತ್ಥಾನ ಭಾರತದಲ್ಲಿ ನಾವು ನೋಡ್ತಾ ಇದ್ದೀವಿ. ಯಾವ ಯಾವ ಕೆಲಸಗಳು ಈ ದೇಶದಲ್ಲಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನಾವು ಅನ್ಕೊಂಡಿದ್ವೋ ಆ ರೀತಿಯ ಐತಿಹಾಸಿಕ ಸಾಂಸ್ಕೃತಿಕ ಕೆಲಸಗಳು ಇವತ್ತು ಭಾರತದಲ್ಲಿ ನಡೀತಾ ಇರುವಂತದ್ದು ನಾವು ಇವತ್ತು ನೋಡ್ತಾ ಇದ್ದೀವಿ. ಇಡೀ ಸಮಾಜಕ್ಕೆ ಸಾವಿರಾರು ವರ್ಷಗಳಿಂದ ಒಂದು ಸಾಂಸ್ಕೃತಿಕ ನೇತೃತ್ವವನ್ನ, ಧರ್ಮದ ಆಧಾರಿತ ಜೀವನವನ್ನ, ನೀತಿಯ ಆಧಾರಿತ ಜೀವನವನ್ನ ಇಡೀ ಭಾರತೀಯ ಸಮುದಾಯಕ್ಕೆ, ಭಾರತೀಯ ಸಂಸ್ಕೃತಿಗೆ ಮೇಲ್ಪಂಕ್ತಿ ಹಾಕಿ ಆಚರಣೆಯ ಮುಖಾಂತರ ಕಲಿಸ್ಕೊಟ್ಟಿದ್ದು ಈ ಸಮುದಾಯ.
ನನ್ನ ಹೆಸರು ರಾಘವೇಂದ್ರ ಭಟ್ ಅಂತೇಳಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾದಂತಹ ಶ್ರೀ ಅಶೋಕ್ ಹಾರ್ನಳ್ಳಿಯವರ ಮಾರ್ಗದರ್ಶನದಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಪುನಃ ಪ್ರತಿಷ್ಠಾಪನಾ ಕಾರ್ಯಕ್ರಮ ಜನವರಿ 22ನೇ ತಾರೀಕು ನಡೀತಾ ಇದೆ. ಇದೊಂದು ಐತಿಹಾಸಿಕ ಕ್ಷಣ. ಸುಮಾರು 495 ವರ್ಷಗಳ ಹಿಂದೂಗಳ ಹೋರಾಟದಿಂದ ಇದೀಗ ಅಲ್ಲಿ ಪುನಃ ಪ್ರತಿಷ್ಠಾಪನಾ ಕಾರ್ಯ ನಡೀತಾ ಇದೆ. ಇದರ ಅಂಗವಾಗಿ ಮಹಾಸಭಾ ವತಿಯಿಂದ ನವರಾತ್ರಿಯಿಂದಲೇ ಆರಂಭ ಮಾಡಿ ರಾಜ್ಯದಾದ್ಯಂತ ಶತಕೋಟಿ ರಾಮತಾರಕ ಜಪವನ್ನು ಮಾಡ್ಕೊಂಡು ಬಂದಿದ್ದೇವೆ. ಅಂದರೆ 100 ಕೋಟಿ ರಾಮತಾರಕ ಜಪವನ್ನು ಮಾಡಿದ್ದೇವೆ. ಅದರ ಅಂಗವಾಗಿ ತತ್ಸಾಂಗತವಾಗಿ ಜನವರಿ 21 ಮತ್ತು 22ನೇ ತಾರೀಕು 2 ದಿನಗಳ ಕಾಲ ಮಹಾಲಕ್ಷ್ಮೀಪುರ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂತಹ ಶ್ರೀ ರಾಣಿ ಅಬ್ಬಕ್ಕ ಆಟದ ಮೈದಾನ, ಇಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಹಾಗೂ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ಜಂಟಿ ಸಹಯೋಗದಲ್ಲಿ 2 ದಿನಗಳ ಕಾಲ ಲೋಕ ಕಲ್ಯಾಣಾರ್ಥವಾಗಿ ರಾಮ ಮಂದಿರ ಪುನಃ ಪ್ರತಿಷ್ಠಾಪನಾದ ಅಂಗವಾಗಿ ಇಲ್ಲಿ ನಾವು ಧಾರ್ಮಿಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. 21ನೇ ತಾರೀಕು ಬೆಳಗ್ಗೆ 13 ಲಕ್ಷ ಅಂದರೆ 13 ಲಕ್ಷ ಸಂಖ್ಯೆಯಲ್ಲಿ ರಾಮತಾರಕ ಯಾಗವನ್ನು ಆರಂಭ ಮಾಡ್ತಾ ಇದ್ದೇವೆ.
ಬ್ರಾಹ್ಮಣ ಮಹಾಸಭೆಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಅಶೋಕ್ ಹಾರನಹಳ್ಳಿರವರ ನೇತೃತ್ವದಲ್ಲಿ ಹಾಗೂ ಮಹಿಳಾ ಘಟಕದ ಅಧ್ಯಕ್ಷಣೆಯಾದಂಥ ರವರ ನೇತೃತ್ವದಲ್ಲಿ ಅತ್ಯಂತ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೀತಾ ಇದೆ. ಬಹುಶಃ ರಾಜ್ಯದಿಂದ ಸುಮಾರು 5,000 ರಿಂದ 10,000 ಜನ ಮೇಲ್ಪಟ್ಟು ಮಹಿಳೆಯರು ಭಾಗವಹಿಸಿ ಹಲವಾರು ರೀತಿಯ ಒಂದು ವಿವಿಧ ಮಳಿಗೆಗಳನ್ನು ಒಂದು ಮಾಡಿ ಆ ಹೆಣ್ಣುಮಕ್ಕಳಿಗೆ ಉಪಯೋಗವಾಗುವಂಥ ಸ್ವಯಂ ಉದ್ಯೋಗ ಮಾಡುವಂಥ ಒಂದು ಕಾರ್ಯಕ್ರಮಗಳನ್ನು ಮಾಡುವಂಥ ಕಾರ್ಯಕ್ರಮದಲ್ಲಿ ಶ್ರೀಮತಿ ತೇಜಸ್ವಿನಿ ಅನಂತಕುಮಾರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಒಂದು ಭಾಗವಹಿಸಿ
ಹಿಂದೆಂದೂ ಸಹ ನಡೆದೇ ಇರತಕ್ಕಂಥ ಒಂದು ಮಹಿಳಾ ಸಮಾವೇಶ. ವಿಪ್ರ ಮಹಿಳೆಯರು ಅಂದರೆ ಮಹಿಳೆ ಅವಳು ಶಕ್ತಿಯುತವಾಗಿ ಎದ್ದು ನಿಂತರೆ ಇಡೀ ದೇಶವನ್ನು ರಕ್ಷಣೆ ಮಾಡ್ತಾಳೆ ಅನ್ನೋದಕ್ಕೆ ನಾವು ಇದೊಂದು ಸಾಕ್ಷಿಯಾಗಿದ್ದೀವಿ. ಇವತ್ತು ಪೂರ ಬೆಳಗ್ಗೆ ಉದ್ಘಾಟನೆಯಿಂದ ಈಗ ಅನೇಕ ಮುಖ್ಯ ಅತಿಥಿಗಳ ಭಾಷಣಗಳು ಇದೆಲ್ಲ ಆಗುತ್ತೆ. 1:30 ತನಕ ಇದು ನಡೆದು 1:30 ನಂತರ ಭೋಜನ ಆಗುತ್ತೆ. ಭೋಜನ ನಂತರದಲ್ಲಿ ಸುಮಾರು 2-3 ಕಡೆಗಳಲ್ಲಿ ವಿಚಾರಗೋಷ್ಠಿ ಆಗುತ್ತೆ. ಅನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗುತ್ತೆ. ಸಂಜೆ 6 ಗಂಟೆಗೆ ಮುಕ್ತಾಯ ಆಗುತ್ತೆ. ಆದರೂ ಸಹ ಎಲ್ಲರಿಗೂ ಸಹ ಇಲ್ಲೇ ಊಟದ ವ್ಯವಸ್ಥೆಗಳನ್ನು ಸಹ ತಿಂಡಿ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಭಾಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಆಗ್ತಾ ಇದೆ. ನಾವು ಎಣಿಸಿದ್ದಕ್ಕಿಂತ ಹೆಚ್ಚು ಮಹಿಳೆಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ ನಮ್ಮ ವ್ಯವಸ್ಥಾಪಕರಿಗೆಲ್ಲರಿಗೂ.
ಈ ಜನವರಿ 6 ಇವತ್ತು ಮತ್ತು ನಾಳೆ 2 ದಿನ ರಾಜ್ಯ ಮಟ್ಟದ ಸಮಾವೇಶವನ್ನು, ಮಹಿಳಾ ಸಮಾವೇಶವನ್ನು ಮಾಡಿದ್ದೀವಿ. ರಾಜ್ಯದ ನಾನಾ ಭಾಗಗಳಿಂದ ಮಹಿಳೆಯರು ಬಂದಿದ್ದಾರೆ. ಮಹಿಳೆಯರಲ್ಲಿ ಇವತ್ತಿನ ದಿನ ಎಲ್ಲ ಕ್ಷೇತ್ರದಲ್ಲೂ ಮಹಿಳೆಯರು ಮುಂದೆ ಬರ್ತಕ್ಕಂಥ ಅವಶ್ಯಕತೆ ಇದೆ. ಹಾಗಾಗಿ ಮಹಿಳೆಯರಲ್ಲಿ ಹೆಚ್ಚು ಸಂಚಲನ ಮೂಡಲಿ ಅನ್ನೋ ದೃಷ್ಟಿಯಲ್ಲಿ ಹೆಚ್ಚು ಅವರು ಜವಾಬ್ದಾರಿಯನ್ನು ವಹಿಸ್ಕೊಳ್ಳೋದಕ್ಕೆ ಸಹಾಯಕವಾಗಲಿ, ಉದ್ಯೋಗ ಮತ್ತು ವ್ಯಾಪಾರ ಕ್ಷೇತ್ರಗಳಲ್ಲಿ ಅವರೇ ಪರಸ್ಪರ ಸಹಾಯ ಮಾಡತಕ್ಕಂಥ ಒಂದು ವ್ಯವಸ್ಥೆ ಮಾಡಲಿ ಅನ್ನೋ ದೃಷ್ಟಿಯಲ್ಲಿ ಈ ಸಮಾವೇಶ ಮಾಡಿದ್ದೀನಿ. ಇದಕ್ಕೆ ಅದ್ಭುತವಾಗಿ ಎಲ್ಲ ಮಹಿಳೆಯರು ಪ್ರತಿಕ್ರಿಯಿಸಿದ್ದಾರೆ. ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಿಂದನೂ ಮಹಿಳೆಯರು ಬಂದು ಅತ್ಯಂತ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ. ಇದರಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡೋದಕ್ಕೆ ಸಹಾಯಕವಾಗುತ್ತೆ ಅಂತ ಹೇಳಿ ಭಾವಿಸಿದ್ದೀನಿ.
ಮಹಿಳೆಯರು ಬಂದು ಈ ವೇದಿಕೆನ ಉಪಯೋಗಿಸ್ಕೊಳ್ಳಿ, ಅಂದರೆ ಅವರ ಅಭಿಪ್ರಾಯ ಹಂಚ್ಕೊಳ್ಳಿ, ಅವರ ಅನಿಸಿಕೆನ ಹಂಚ್ಕೊಳ್ಳಿ. ಹಾಗೆ ಸ್ಟಾಲ್ಸ್ ನೀವು ನೋಡ್ಬೋದು, ಸಾಕಷ್ಟು ಒಂದು 150ರ ಮೇಲೆ ಸ್ಟಾಲ್ಸ್ ಹಾಕ್ಕೊಂಡಿದ್ದಾರೆ. ಎಲ್ಲ ಹೆಣ್ಮಕ್ಳದೇ ಅದು. ಅವರು ಮಾಡಿರೋಂಥ ಉತ್ಪನ್ನಗಳಿರ್ಬೋದು ಅಥವಾ ಅವರೇ ತಯಾರಿಸಿದಂಥ ಪದಾರ್ಥಗಳಿರ್ಬೋದು, ಯಾವುದೇ ಇರ್ಬೋದು, ಅದನ್ನು ಅವರು ಅಲ್ಲಿ ಮಾರಾಟಕ್ಕಿಟ್ಟಿದ್ದಾರೆ. ಅದರಿಂದ ಒಂದು ಸ್ವಯಂ ಉದ್ಯೋಗ ಅಂತಲೂ ಕೂಡ ಕಲ್ಪಿಸ್ಕೊತಾ ಇದ್ದಾರೆ.
ಇವತ್ತು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಿಂದ ರಾಜ್ಯ ಮಟ್ಟದ ಅಭಿಜಾತೆ-2024 ಅಂಥೇಳಿ ಒಂದು ವಿಶೇಷ ಕಾರ್ಯಕ್ರಮದ ಆಯೋಜನೆ ಆಗಿತ್ತು. ವೇದಿಕೆಯ ಮೇಲಿಂದ ಬೇರೆ ಬೇರೆ ವಿಷಯಗಳ ಬಗ್ಗೆ ಚರ್ಚೆ ಆಗಿದೆ. ಭಾಳ ಅತ್ಯುತ್ತಮ ಅತ್ಯುತ್ತಮ ಕಾರ್ಯಕ್ರಮ. ಈ ಥರದ ಅಂದರೆ ವಿಶೇಷವಾಗಿ ವಿಪ್ರ ಮಹಿಳೆಯರು ತಮ್ಮ ಪ್ರತಿಭೆ ಮತ್ತು ಮೌಲ್ಯಗಳ ಮೇಲೆ ಇಟ್ಟಿರುವ ಅವರ ನಂಬಿಕೆಯ ಮುಖಾಂತರ ಪ್ರಕೃತಿ ಮತ್ತು ಸಂಸ್ಕೃತಿಯ ಸೇವೆಯನ್ನು ಮಾಡ್ತಾ ಭಾರತವನ್ನು ವಿಶ್ವಗುರುವನ್ನಾಗಿ ಮಾಡುವಂಥ ಚುಕ್ಕಾಣಿ ಯಾರಾದರೂ ಹಿಡಿಬಲ್ಲರು ಅಂತಂದರೆ ಅದು ಈ ಮಹಿಳೆಯರು ಹಿಡಿಬಹುದು ಅಂಥೇಳಿ ನನ್ನ ಭಾವನೆಯನ್ನು ನಾನು ವ್ಯಕ್ತಪಡಿಸಿದ್ದೀನಿ.
ಮುಂದಿನ ಪೀಳಿಗೆ ಮಹಿಳೆಯರಿಗೆ, ಕಿರಿಯ ಮಹಿಳೆಯರಿಗೂ ಎಲ್ರಿಗೂ ಒಂದು ಮೆಸೇಜ್ ಕೂಡ ಹೋಗ್ತಾ ಇದೆ. ಮತ್ತು ಇಷ್ಟು ಜನ ಮಹಿಳೆಯರು ವಿಪ್ರರು ಸೇರ್ತಾರೋ ಇಲ್ಲೋ ಅನ್ನೋದು ಡೌಟ್ ಇತ್ತು. ಬಟ್ ಆದರೆ ನಮ್ಮ ಅಧ್ಯಕ್ಷರು ಹಲವಾರು ತಿಂಗಳ ಶ್ರಮದಿಂದ ನಮ್ಮ ಅಶೋಕ್ ಹಾರನಹಳ್ಳಿಯವರು ಎಲ್ರಿಗೂ ಸೇರಿಸಿದ್ದಾರೆ. ಬೇರೆ ಬೇರೆ ಡೈವರ್ಸ್ ಕ್ಷೇತ್ರದಿಂದ ತೇಜಸ್ವಿನಿ ಮೇಡಮ್ ಅವರಿದ್ದಾರೆ, ಮತ್ತು ಟೆಕ್ನಾಲಜಿ ಫೀಲ್ಡಲ್ಲಿರೋರೆ, ಫಿಲ್ಮ್ ಫೀಲ್ಡಲ್ಲಿರೋರು ಇದ್ದಾರೆ, ಡೈರೆಕ್ಷನ್ ಮಾಡೋರಿದ್ದಾರೆ, ಡಾಕ್ಟರ್ಗಳಿದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಎಲ್ಲರನ್ನೂ ಒಂದು ಮತ್ತು ಸಮಾಜಕ್ಕೆ ಸೇವೆದಲ್ಲಿ ಇರೋರಿದ್ದಾರೆ, ಮತ್ತು ಕರ್ನಾಟಕದ ಮೂಲ ಮೂಲೆಯಿಂದ ಬಂದಿದ್ದಾರೆ. ಯಾವತ್ತೂ ಆಗದೇ ಇರುವಂಥ ಕೆಲಸ ನಮ್ಮ ಅಶೋಕ್ ಹಾರನಹಳ್ಳಿಯವರು ನಡೆಸಿದ್ದಾರೆ, ಇದು ಮಾಡೋದು.
ಯಾವುದೋ ಮೂಲೆಯಲ್ಲಿರುವಂಥ ಒಂದು ಹಳ್ಳಿ ಹುಡುಗಿ ಅಥವಾ ಹೆಂಗಸಿಗೂ ಕೂಡ ಸಾಕಷ್ಟು ಕಲೆ ಗೊತ್ತು, ನೈಪುಣ್ಯತೆ ಇದೆ. ಅದನ್ನು ಹೇಗೆ ಉಪಯೋಗಿಸ್ಕೊಳ್ಳೋದು? ನಾವು ಇವತ್ತು ಮಾಡರ್ನ್ ವರ್ಲ್ಡಲ್ಲಿ we talk about B2B, B2C ಅಂತೀವಿ. ಆದರೆ B2B, B2C ಅನ್ನೋದು ಈ ಸಾಮಾನ್ಯ ಮಹಿಳೆಗೂ ಕೂಡ ಮಾಡೋದಕ್ಕೆ ಸಾಧ್ಯ ಒಂದು ಅದು. ಎರಡನೇದು, ಈ ಸನಾತನ ಧರ್ಮ ಏನಿದೆ ಇದು ಉಳಿದಿರೋದ್ರಿಂದನೇ ಭಾರತ ಇಷ್ಟು ಗಟ್ಟಿಯಾಗಿರೋದು, ಈ ಜಗತ್ತು ಇಷ್ಟು ಸದೃಢವಾಗಿರೋದು. ಈ ಭಾರತ ಇಷ್ಟು ಸದೃಢವಾಗಿ ಸನಾತನ ಧರ್ಮವನ್ನು ನಡೆಸ್ಕೊಂಡು ಹೋಗ್ತಾ ಇದೆ ಅಂದರೆ ಅದಕ್ಕೆ ನಮ್ಮ ಬ್ರಾಹ್ಮಣರು ಬಹಳಷ್ಟು ಕಾರಣರಾಗಿದ್ದಾರೆ. ಈ ಬ್ರಾಹ್ಮಣರು ಇಷ್ಟು ಸದೃಢವಾಗಿದ್ದಾರೆ ಅಂದರೆ ಅದಕ್ಕೆ ಕಾರಣ ಈ ಮಹಿಳೆಯರು, ಅಂದರೆ ವಿಪ್ರ ಮಹಿಳೆಯರು. Doctor Shubha Mangala Sunil, cyber security expert.